ಬಂಧುಗಳೇ ನಮಸ್ಕಾರ. ಶಂಕರ್ನಾಗ್ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ನಿಜವಾದ ಸೂಪರ್ ಸ್ಟಾರ್, ಅನರ್ಘ್ಯ ರತ್ನ ಮಾಣಿಕ್ಯ. ಎಂದಿಗೂ ಕೂಡ ಶಂಕರ್ನಾಗ್ ಅವರನ್ನ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಅವರು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಕೊಟ್ಟಂತ ಕೊಡುಗೆ ಇದೆಯಲ್ಲ, ಅದು ಅಪಾರ. ಇನ್ನು ಅವರ ಕುಟುಂಬದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಬಹುತೇಕ ತಿಳಿದಿರುತ್ತೆ, ಆದರೆ ಒಂದಷ್ಟು ಜನರಿಗೆ ತಿಳಿದಿರೋದಿಲ್ಲ. ಪ್ರಮುಖವಾಗಿ ಅವರ ಪತ್ನಿಯಾಗಿರುವಂತಹ Arundathi nag. Arundathi nag ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಹಿಂದಿನಿಂದಲೂ ಕೂಡ ಅವರು ಈ ರಂಗಭೂಮಿಯಲ್ಲಿ ಸಿನಿಮಾ ಚಟುವಟಿಕೆಗಳಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಂಥವ್ರು. ಈಗಲೂ ಕೂಡ ಅವರು ಸಿನಿಮಾಗಳಲ್ಲಿ ಆಗಾಗ ಅಭಿನಯಿಸ್ತಾ ಇರ್ತಾರೆ. ಕೇವಲ ಕನ್ನಡ ಮಾತ್ರ ಅಲ್ಲ, ಬೇರೆ ಬೇರೆ ಭಾಷೆಗಳ ಸಿನಿಮಾಗಳಲ್ಲೂ ಕೂಡ ಪ್ರಮುಖ ರೋಲ್ಗಳಲ್ಲಿ ಕಾಣಿಸ್ಕೊಳ್ತಾನೆ ಇರ್ತಾರೆ. ಇತ್ತೀಚೆಗಂತೂ ಆ ಜೋಗಿ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಅವರ ತಾಯಿಯಾಗಿ ನಟಿಸಿದಂತಹ ಪಾತ್ರ ಇದೆಯಲ್ಲ, ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಅವರ ಸಿನಿಮಾ ಕರಿಯರ್ನಲ್ಲೇ the best acting ಅಂತಲೂ ಕೂಡ ಕರೆಸ್ಕೊಳ್ಳುತ್ತೆ. ಜೊತೆಗೆ ಬಹಳ ಅದ್ಭುತವಾಗಿ ಅಭಿನಯ ಮಾಡುವ ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ನನ್ನ ತಾಕತ್ತು ಏನು ಅನ್ನೋದನ್ನು ಅವ್ರು ತೋರಿಸಿದ್ರು. ಈಗಲೂ ಕೂಡ ಅವರು ರಂಗಭೂಮಿಯಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ರಂಗಶಂಕರದಲ್ಲಿ ಆಲ್ಮೋಸ್ಟ್ ಎಲ್ಲ ಚಟುವಟಿಕೆಗಳನ್ನ ನೋಡ್ಕೊಳ್ಳೋದವರೇ ರಂಗಶಂಕರದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಅವ್ರ ಪತ್ನಿ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಒಂದಷ್ಟು ವಿಚಾರಗಳು ಗೊತ್ತಿರುತ್ತೆ. ಇನ್ನು ಅವರ ಮಗಳ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿರೋದಿಲ್ಲ. ಕಾರಣ, ಅವರ ಪುತ್ರಿಯಾಗಿರುವಂತಹ Kavya nag ಹೆಚ್ಚಾಗಿ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ತಾವಾಯ್ತು ತಮ್ಮ ಪಾಡಾಯ್ತು ಅಂತ ಇರುವಂತಹ ಹುಡುಗಿ Kavya nag. ಹಾಗೆ ಶಂಕರ್ ನಾಗ್ ಅವರಲ್ಲಿ ಯಾವ ರೀತಿಯಾಗಿ ಸಮಾಜದ ಬಗ್ಗೆ ಒಂದು ವಿಶೇಷವಾದ ಕಾಳಜಿ ಇತ್ತೋ, ಸಮಾಜದ ಬಗ್ಗೆ ವಿಶೇಷವಾದಂಥ ಪ್ರೀತಿ ಇತ್ತೋ, Kavya nag ಅವರಿಗೂ ಕೂಡ ಅದೇ ಕಾಳಜಿ, ಅದೇ ಪ್ರೀತಿ ಇದೆಲ್ಲವೂ ಕೂಡ ಇದೆ. ಹಾಗಾದ್ರೆ Kavya nag ಏನ್ ಮಾಡ್ತಿದ್ದಾರೆ, ಎಲ್ಲಿದ್ದಾರೆ, ಸದ್ಯ ಹೇಗಿದ್ದಾರೆ, ಇದೆಲ್ಲವನ್ನು ಕೂಡ ಇವತ್ತಿನ ಸ್ಟೋರಿಯಲ್ಲಿ ನೋಡ್ತಾ ಹೋಗೋಣ. ಕಾರಣ, ನಮ್ಮ ಶಂಕರಣ್ಣನ ಕುಟುಂಬದ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕಾಗತ್ತೆ. 1980ರಲ್ಲಿ ಶಂಕರ್ ನಾಗ್ ಅವರ ಮದುವೆ ಆಗುತ್ತೆ. 1984ರಲ್ಲಿ Kavya nag ಜನಿಸ್ತಾರೆ. ಆ ನಂತರ ಅಪ್ಪ ಅಮ್ಮನ ಜೊತೆಗೆ ಆರಾಮಾಗಿರ್ತಾರೆ. 1990ರಲ್ಲಿ ನಾವೆಲ್ಲರೂ ಕೂಡ ಶಂಕರ್ ನಾಗ್ ಅವರನ್ನ ಕಳೆದುಕೊಳ್ತೇವೆ. ಸೆಪ್ಟೆಂಬರ್ 30ನೇ ತಾರೀಕು. ಆ ದಿನವನ್ನಂತೂ ಯಾವತ್ತೂ ಕೂಡ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಕಾರಣ, ಕನ್ನಡದ ಅನರ್ಘ್ಯ ರತ್ನ ಮರೆಯಾದಂಥ ದಿನ. ಅವತ್ತು ಶಂಕರ್ ನಾಗ್ ಅವರ ಜೊತೆಗೆ Arundathi nag ಅವರ ಪತ್ನಿ, ಹಾಗೆ ಅವರ ಡ್ರೈವರ್ ಜೊತೆಗೆ ಅವರ ಮಗಳಾಗಿರುವಂತಹ Kavya nag ಕೂಡ ಇರ್ತಾರೆ. ಆಗ ಕಾವ್ಯ ವಯಸ್ಸು 5ರಿಂದ 6 ವರ್ಷ ವಯಸ್ಸಷ್ಟೇ. ಅವತ್ತು ನಡೆದಂತ ಆ ಅಪಘಾತದಲ್ಲಿ ಶಂಕರ್ ನಾಗ್ ಅವರನ್ನ ನಾವು ಕಳ್ಕೊಳ್ತೇವೆ. Arundathi nag ಮತ್ತೆ Kavya nag ಇಬ್ರು ಕೂಡ ಬದುಕಿ ಉಳಿತಾರೆ. ಅವತ್ತು Arundathi nag ಬಚಾವಾಗಿದ್ದು ಕೂಡ ಒಂದು ರೀತಿಯಲ್ಲಿ ಪ್ರತಿಯೊಬ್ರು ಹೇಳ್ತಾರೆ, ಇದು ಮ್ಯಾಜಿಕ್, ಇದು ಯಾರು ಕೂಡ ಅಂದ್ಕೊಂಡಿರಲಿಲ್ಲ Arundathi nag ಅವರು ಉಳಿತಾರ ಅಂತ ಹೇಳಿ. ಹಾಗೆ ಅವರು ಪುತ್ರಿಯಾಗಿರುವಂತಹ Kavya nag ಬದುಕಿದ್ದು ಕೂಡ ಒಂದು ರೀತಿಯಲ್ಲಿ ಪವಾಡ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಬ್ಬರಿಗೂ ಕೂಡ ಸಣ್ಣ ಪುಟ್ಟ ಗಾಯ ಆಗಿರುತ್ತೆ. ಬೆಳಗ್ಗೆ ಮುಂಚೆ ಆಕ್ಸಿಡೆಂಟ್ ಆದ್ರೂ ಕೂಡ ಬೆಳಿಗ್ಗೆ ಅಂದ್ರೆ ಬೆಳಕು ಹರಿಯಲವರೆಗೂ ಕೂಡ ಅವರಿಬ್ರು ರಸ್ತೆಯಲ್ಲೇ ನರಳಾಡ್ತಾ ಬಿದ್ದಿರುವಂತಹ ಪರಿಸ್ಥಿತಿಯು ಕೂಡ ಎದುರಾಗುತ್ತೆ. ಆಮೇಲೆ ಯಾರೋ ಹೋಗಿ ಆಸ್ಪತ್ರೆಗೂ ಕೂಡ ಅವ್ರನ್ನ ದಾಖಲು ಮಾಡ್ತಾರೆ. ಅವತ್ತು Kavya nag ಬದುಕಿದ್ದೇ ಒಂದು ರೀತಿಯಲ್ಲಿ ಪವಾಡ.
ನೀವೇ ಯೋಚನೆ ಮಾಡಿ, ಬರೀ 5ರಿಂದ 6 ವರ್ಷಕ್ಕೆ ಅಪ್ಪನನ್ನ ಕಳ್ಕೊಂಡ್ಲು ಅಂದ್ರೆ ಆ ಹೆಣ್ಣು ಮಗಳ ಪರಿಸ್ಥಿತಿ ಹೇಗಾಗಿರ್ಬೇಡ. ಮತ್ತೊಂದು ಕಡೆಯಿಂದ Arundathi nag ಅವರಿಗೂ ಅಷ್ಟೇ, ತನ್ನ ಗಂಡನ್ನ, ಪ್ರೀತಿಯ ಗಂಡನನ್ನ ಕಳೆದುಕೊಂಡಂತ ನೋವು ಇದ್ದೇ ಇರುತ್ತೆ. ಆದ್ರೆ ಈ ಪುಟ್ಟ ಕಂದಮ್ಮನಿಗೆ ಅದೆಷ್ಟು ಘಾಸಿ ಆಗಿರ್ಬೇಡ ಹೇಳಿ. ಆ 5ರಿಂದ 6 ವರ್ಷ ವಯಸ್ಸಲ್ಲಿ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಿರುತ್ತೆ, ಆದ್ರೆ ಹೆಚ್ಚಿನ ವಿಚಾರಗಳು ಗೊತ್ತಾಗ್ತಿರಲ್ಲ. ಆದ್ರೆ ಹಾಗೆ ಬೆಳೀತಾ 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 ನಿಧಾನಕ್ಕೆ ತಂದೆಯ ನೆನಪುಗಳು ಒಂದಷ್ಟು ಬರೋದಕ್ಕೆ ಶುರುವಾಗಿರುತ್ತೆ, ತಂದೆಯ ನೆನಪುಗಳು ಕಾಡೋದಿಕ್ಕೆ ಶುರುವಾಗುತ್ತೆ. ಆ ಹೆಣ್ಣು ಮಗಳ ಪರಿಸ್ಥಿತಿಯನ್ನ ನಾವ್ಯಾರೂ ಕೂಡ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ತಂದೆಯ ನೆನಪು, ತಾಯಿಯ ನೆನಪು ಆದವರಿಗಷ್ಟೇ ಗೊತ್ತಿರುತ್ತೆ, ಎಲ್ರಿಗೂ ಕೂಡ ಅದರ ಫೀಲ್ ಆಗೋದಿಲ್ಲ, ಎಲ್ರಿಗೂ ಕೂಡ ಅದನ್ನ ನಾವು ಪದಗಳಲ್ಲಿ ವಿವರಿಸೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇನ್ನು Kavya nag ತಮ್ಮ ಆರಂಭದ ಎಜುಕೇಶನ್ ಎಲ್ಲವನ್ನು ಕೂಡ ಬೆಂಗಳೂರಿನಲ್ಲೇ ಪಡಿತಾರೆ. ಅವರಿಗೂ ಕೂಡ ಈ ಸಮಾಜದ ಬಗ್ಗೆ ನಾನೇನಾದ್ರೂ ತಿಳ್ಕೋಬೇಕು, ಸಮಾಜಕ್ಕೆ ಏನಾದ್ರೂ ಮಾಡಬೇಕು ಎನ್ನುವಂತ ಆಸೆ ಇರುತ್ತೆ. ಅದ್ರಲ್ಲೂ ಕೂಡ ಪ್ರಕೃತಿ ಕುರಿತಾಗಿ ಅವರಿಗೆ ವಿಶೇಷವಾದಂಥ ಕಾಳಜಿ, ಈ ವನ್ಯ ಪ್ರಾಣಿಗಳು ಅಥವಾ ಪ್ರಕೃತಿ ಇದ್ರ ಬಗ್ಗೆ ಅವರಿಗೆ ವಿಶೇಷವಾದಂಥ ಕಾಳಜಿ. ಈ ಕಾರಣಕ್ಕಾಗಿ ಅವರು ವೈಲ್ಡ್ ಲೈಫ್ ಬಯಾಲಜಿಯಲ್ಲಿ ಮಾಸ್ಟರ್ ಡಿಗ್ರಿಯನ್ನ ಕೂಡ ಮಾಡ್ತಾರೆ. ಮಾಸ್ಟರ್ ಡಿಗ್ರಿಯನ್ನ ಮಾಡಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕೆಲಸಗಳನ್ನು ಕೂಡ Kavya nag ಅವರು ಮಾಡ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಅವರಿಗೆ 2010 ಜನವರಿ 25ರಲ್ಲಿ ಸಲೀಲ್ ಎನ್ನುವಂತಹ ಹುಡುಗನ ಜೊತೆಗೆ ಮದುವೆ ಕೂಡ ಆಗತ್ತೆ. ಸಲೀಲ್ ಬೇಸಿಕಲಿ ಅವರು ಲಾಯರ್, ಅವರು ಕೂಡ ಈ ರೀತಿಯ ಒಂದಷ್ಟು NGO ಸಾಮಾಜಿಕ ಚಟುವಟಿಕೆಗಳಲ್ಲಿ ಇದರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇನ್ನು ಸಲೀಲ್ ಮತ್ತೆ ಇವ್ರ ಪರಿಚಯ ಹೇಗೆಪ್ಪ ಅಂದ್ರೆ, ಸಲೀಲ್ ಮತ್ತೆ Kavya nag ಚೈಲ್ಡ್ಹುಡ್ ಫ್ರೆಂಡ್ಸ್ ಇಬ್ರು ಕೂಡ. ಸಲೀಲ್ ಇವರ ಕುಟುಂಬದವರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿತ್ತು, Shankar nag ಕುಟುಂಬದವರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿತ್ತು. ಬಟ್ ಸಲೀಲ್ ಅವರು ವಿಯೆಟ್ನಾಂನಲ್ಲಿ ಹೋಗಿ ಸೆಟಲ್ ಆಗಿದ್ರು. ಈ ಕಾರಣಕ್ಕಾಗಿ Kavya nag ಕೂಡ ಮದುವೆ ಆದ ನಂತರ ಅವರ ಗಂಡನ ಜೊತೆಗೆ ವಿಯೆಟ್ನಾಂನಲ್ಲಿ ಹೋಗಿ ಸೆಟಲ್ ಆಗಿರ್ತಾರೆ. ಆದ್ರೆ ಅವರ ಮನಸ್ಸು ಯಾವಾಗ್ಲೂ ಕೂಡ ತುಡಿತಾ ಇರುತ್ತೆ, ನನ್ನ ತಾಯ್ನಾಡಿಗೋಸ್ಕರ ನಾನೇನಾದ್ರೂ ಮಾಡಬೇಕು, ಈ ಪ್ರಕೃತಿಗೋಸ್ಕರ ನಾನು ಏನಾದ್ರೂ ಮಾಡಬೇಕು ಎನ್ನುವ ರೀತಿಯಲ್ಲಿ ಅವರ ಮನಸ್ಸು ಕೂಡ ಸದಾಕಾಲ ತುಡಿತಾ ಇರುತ್ತೆ. ಈ ಕಾರಣಕ್ಕಾಗಿ ಅವರು ವಿಯೆಟ್ನಾಂನಲ್ಲಿ ಒಂದು 2 ವರ್ಷ ಇರ್ತಾರಷ್ಟೇ, ಮತ್ತೆ ರಿಟರ್ನ್ ಅವರು ಭಾರತಕ್ಕೆ ಆಗಮಿಸ್ತಾರೆ. ಭಾರತಕ್ಕೆ ಆಗಮಿಸಿ ಇಲ್ಲಿ ಹೊಸದಾಗಿ ಒಂದು ಬಿಸ್ನೆಸ್ ಅನ್ನ ಶುರು ಮಾಡ್ಕೊಳ್ತಾರೆ. Shankar nag ಅವರು ತೆಗೆದುಕೊಂಡಂತ ಒಂದು ಜಮೀನು ಇರುತ್ತೆ ಬೆಂಗಳೂರಿನ ಹೊರವಲಯದಲ್ಲಿ. ಅಲ್ಲಿ ಏನ್ ಮಾಡ್ತಾರೆ, ಈ ಪರಿಶುದ್ಧ ತೆಂಗಿನ ಹಾಲಿನ ಎಣ್ಣೆ ಉತ್ಪಾದನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಅವರು. ಕೊಕೇನಸ್ ಅಂತ ಹೇಳಿ ಒಂದು ಕಂಪನಿಗೆ ಹೆಸರನ್ನ ಇಟ್ಟು ಆ ಮೂಲಕ ಎಲ್ರಿಗೂ ಕೂಡ ತುಂಬಾ ಶುದ್ಧವಾಗಿರುವಂತಹ ತೆಂಗಿನ ಹಾಲಿನ ಎಣ್ಣೆ ಸಿಗ್ಬೇಕು ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವರ್ಕ್ ಮಾಡೋದಕ್ಕೆ ಅವರು ಶುರು ಮಾಡ್ಕೊಳ್ತಾರೆ. ಆ ಬಿಸ್ನೆಸ್ ನಲ್ಲಿ ತಕ್ಕ ಮಟ್ಟಿಗೆ ಯಶಸ್ಸು ಕೂಡ ಅವರು ಆಗ್ತಾರೆ. ಅಂದ್ರೆ ಜನ ಈಗ ತುಂಬಾ ಆರೋಗ್ಯವನ್ನ ಹಾಳು ಮಾಡ್ಕೊಳ್ತಿದ್ದಾರೆ, ಎಂತೆಂಥದ್ದು ಎಣ್ಣೆಯನ್ನ ಸೇವಿಸಿ ಅನ್ನುವ ಕಾರಣಕ್ಕಾಗಿ ಇಂಥದ್ದೊಂದು ಕೆಲಸವನ್ನ ಮಾಡ್ತಾರೆ. ಒಂದಷ್ಟು ಜನರಿಗೆ ಉದ್ಯೋಗವನ್ನು ಕೂಡ ಕೊಟ್ಟ ಹಾಗಾಗತ್ತೆ, ಪ್ರಕೃತಿಯನ್ನು ಕೂಡ ಉಳಿಸಿದ ಹಾಗಾಗತ್ತೆ, ಹಾಗೆ ಜನರಿಗೂ ಕೂಡ ಉತ್ತಮ ಪ್ರಾಡಕ್ಟ್ ಕೊಟ್ಟ ಹಾಗಾಗತ್ತೆ ಅಂತ ಹೇಳಿ ಈ ಕಂಪನಿಯನ್ನ ಅವರು ಶುರು ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಈ ಕೆಮಿಕಲ್ ಲೆಸ್ ಆಗಿರುವಂತಹ ಶಾಂಪೂ ಆಗಿರ್ಬೋದು ಅಥವಾ ಸೋಪ್ ಆಗಿರ್ಬೋದು, ಇದನ್ನು ಕೂಡ ಅವರು ರೆಡಿ ಮಾಡ್ತಾ ಇದ್ದಾರೆ. ಅದೇ ಕಂಪನಿಯಲ್ಲಿ ಅದನ್ನು ಕೂಡ ಉತ್ಪಾದನೆ ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಕೆಮಿಕಲ್ ಅನ್ನ ಬಳಸಬಾರ್ದು, ಪ್ರಕೃತಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಅದನ್ನು ಕೂಡ ಇದೀಗ ಜನರಿಗೆ ಕೊಡುವಂತ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಬಹಳ ಯಶಸ್ವಿ ಉದ್ಯಮಿ ಅಂತ ಕೂಡ ಅನ್ಸ್ಕೊಂಡಿದ್ದಾರೆ. ಬಹಳ ಯಶಸ್ಸಿನ ಹಾದಿಯತ್ತಲೂ ಕೂಡ ಅವರ ಬಿಸ್ನೆಸ್ ಸಾಗ್ತಾ ಇದೆ. ಇದು ಒಂದು ವಿಚಾರ. ಮತ್ತೆ ಎಲ್ರಿಗೂ ಕೂಡ ಅನ್ಸುತ್ತೆ, ಅವರ ತಾಯಿಯು ಕೂಡ ರಂಗಭೂಮಿಯಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಂಥವ್ರು, ಆಕ್ಟಿಂಗ್ ನಲ್ಲಿ ಯಾರು ಕೂಡ ಅವ್ರನ್ನ ಮೀರ್ಸೋದಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ಇದ್ದಂಥವ್ರು. ಇನ್ನು ಶಂಕರ್ ನಾಗ್ ಅವ್ರ ಬಗ್ಗೆ ನಾನು ವಿಶೇಷವಾಗಿ ಹೇಳುವಂತ ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಯಾಕೆ Kavya nag ಅವರು ಸಿನಿಮಾ ಇಂಡಸ್ಟ್ರಿ ಕಡೆ ಬರಲಿಲ್ಲ ಅಂತ ಹೇಳಿ ತುಂಬಾ ಜನರಿಗೆ ಯೋಚನೆ ಇರುತ್ತೆ. ಆದ್ರೆ ಇಡೀ ಅವರ ನಾಗು ಕುಟುಂಬದಲ್ಲೇ ಮಕ್ಕಳನ್ನ ಸಿನಿಮಾ ಇಂಡಸ್ಟ್ರಿಗೆ ತರಬಾರ್ದು ಅನ್ನೋದೇ ಅವರ ಒಂದು ಐಡಿಯಾ ಆಗಿತ್ತು. ಯಾಕಂದ್ರೆ ನಾವೆಲ್ಲರೂ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಇದ್ದೀವಿ. ಹಾಗೆ ಅನಂತ್ ನಾಗ್ ಅವರ ಪತ್ನಿಯೂ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮುಂಚೆ ಇದ್ದಂಥವ್ರು, ಶಂಕರ್ ನಾಗ್ ಅವರ ಪತ್ನಿ Arundathi nag ಅವರು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದವರು. ಇಷ್ಟು ಜನರು ಸಾಕು ಸಿನಿಮಾ ಇಂಡಸ್ಟ್ರಿಗೆ ಸೇವೆಯನ್ನು ಸಲ್ಲಿಸ್ತೇವೆ, ಇನ್ನು ಸಿನಿಮಾ ಇಂಡಸ್ಟ್ರಿಗೆ ನಮ್ಮ ಮುಂದಿನ ಪೀಳಿಗೆ ಬೇಡ ಎನ್ನುವ ಕಾರಣಕ್ಕಾಗಿ ಆರಂಭದಿಂದಲೇ Arundathi nag ಅವರು Kavya nag ಅವರನ್ನ ಬೆಳೆಸುವ ಸಂದರ್ಭದಲ್ಲಿ ಸಿನಿಮಾ ಇಂಡಸ್ಟ್ರಿಯಿಂದ ಕಂಪ್ಲೀಟ್ ಆಗಿ ದೂರ ಇಡ್ತಾರೆ. ಬೇರೆ ಬೇರೆ ಒಳ್ಳೊಳ್ಳೆ ಎಜುಕೇಶನ್ ಅನ್ನು ಕೂಡ ಕೊಡ್ತಾರೆ. ಅವ್ರು ಏನ್ ಆಸೆ ಪಡ್ತಾರೋ ಅದೇ ರೀತಿಯಾಗಿ ಅವ್ರಿಗೆ ಓದಿಸ್ತಾರೆ. ವೈಲ್ಡ್ ಲೈಫ್ ಬಯಾಲಜಿ ಮಾಡಬೇಕು ಅಂದಾಗ ಅದಕ್ಕೆ ತಕ್ಕ ಹಾಗೆ ಅವರಿಗೆ ಎಜುಕೇಶನ್ ಅನ್ನು ಕೂಡ ಕೊಡಿಸ್ತಾರೆ. ಈ ರೀತಿಯಾಗಿ ಸಿನಿಮಾ ಇಂಡಸ್ಟ್ರಿಯಿಂದ ಕಂಪ್ಲೀಟ್ ಆಗಿ ದೂರ ಉಳಿಸ್ತಾರೆ. ಅದೇ ರೀತಿಯಾಗಿ Kavya nag ಕೂಡ ಸಿನಿಮಾ ಇಂಡಸ್ಟ್ರಿ ಕಡೆಗೆ ಅವರು ತಲೆ ಹಾಕ್ಲಿಲ್ಲ. ಅವರೇ ಸಾಕಷ್ಟು ಸಂದರ್ಶನಗಳು ಹೇಳ್ಕೊಂಡಿದ್ದಾರೆ, ಹೌದು ನನ್ನ ಸಿನಿಮಾ ನನ್ನ ಅಭಿರುಚಿ ಆಗಿರ್ಲಿಲ್ಲ ಅಥವಾ ಸಿನಿಮಾ ಬಗ್ಗೆ ನನಗೆ ವಿಶೇಷವಾದ ಕುತೂಹಲವೂ ಕೂಡ ಇರಲಿಲ್ಲ. ಆಗಾಗ ನನ್ನ ತಂದೆಯ ಸಿನಿಮಾಗಳನ್ನ, ನನ್ನ ತಾಯಿಯ ಸಿನಿಮಾಗಳನ್ನ ನೋಡಿ ಖುಷಿ ಪಡ್ತಿದ್ದೆ ಹೊರತಾಗಿ ನನಗೆ ಯಾವತ್ತೂ ಕೂಡ ಸಿನಿಮಾ ಇಂಡಸ್ಟ್ರಿ ಕಡೆಗೆ ಬರಬೇಕು ಎನ್ನುವಂತ ಮೋಹ ಆಗ್ಲಿ ಸೆಳೆತಾಗಿ ಇರಲಿಲ್ಲ. ಸೊ ನಾನು ಯಾವುದೇ ಕಾರಣಕ್ಕೂ ಸಿನಿಮಾ ಇಂಡಸ್ಟ್ರಿಗೆ ಬರಲಿಲ್ಲ ಎನ್ನುವಂತ ಮಾತನ್ನ ಅವರ ಮಗಳಾಗಿರುವಂತ Kavya nag ಅವರು ಕೂಡ ಆಗಾಗ ಸಂದರ್ಶನಗಳಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ. ಈ ಮೂಲಕ ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಉಳಿದು ಸಮಾಜಕ್ಕೆ ಏನಾದರೂ ಮಾಡಬೇಕು ಎನ್ನುವ ರೀತಿಯಲ್ಲಿ ಒಳ್ಳೆ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನು ಅನಂತ್ ನಾಗ್ ಅವರ ಮಗಳು ಕೂಡ ಅಷ್ಟೇ, ಅವರು ಸಿನಿಮಾ ಇಂಡಸ್ಟ್ರಿಯಿಂದ ಕಂಪ್ಲೀಟ್ ಆಗಿ ದೂರ ಉಳ್ಕೊಂಡಿದ್ದಾರೆ. ಸದ್ಯಕ್ಕೆ ಹ್ಯಾಪಿ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾರೆ. ಶಂಕರಣ್ಣ ಬರೀ ಅದು ಹೆಸರಲ್ಲ, ಅದೊಂದು ಭಾವನೆ. ಶಂಕರ್ ನಾಗ್ ಅನ್ನೋದಾಗಿರ್ಬೋದು, ಶಂಕರಣ್ಣ ಆಗಿರ್ಬೋದು, ಒಂದು ರೀತಿಯಲ್ಲಿ ಬ್ರ್ಯಾಂಡ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವರ ಕುಟುಂಬ ಇನ್ನಷ್ಟು ಚೆನ್ನಾಗಿರ್ಲಿ, ಇನ್ನಷ್ಟು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಅಥವಾ ಕನ್ನಡಿಗರಿಗೆ ಕೊಡುಗೆಗಳನ್ನ ಕೊಡ್ತಾ ಹೋಗ್ಲಿ ಅಂತ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಆಶಯವನ್ನ ವ್ಯಕ್ತಪಡಿಸೋಣ. ಅವರ ಬದುಕು ಇನ್ನಷ್ಟು ಅದ್ಭುತ ಆಗ್ಲಿ. ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾವ ರೀತಿಯಾದಂಥ ಸ್ಟೋರಿಗಳನ್ನ ನೀವು ಮಾಡಬೇಕು, ಯಾರ ಬಗ್ಗೆ ತಿಳಿದುಕೊಳ್ಳುವಂಥ ಕುತೂಹಲ ಇದೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ ಸ್ಟೋರಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. Thank you ಬಂಧುಗಳೇ, ಧನ್ಯವಾದಗಳು.